ಓಂ ಶಾಂತಿ. ಅವ್ಯಕ್ತ ಮುರಳಿಯ ಯೋಗ ಕಾಮೆಂಟ್ರಿ. ಸಾಕ್ಷಾತ್ ಬ್ರಹ್ಮ ಬಾಬರವರ ಸಮಾನ ಆಗುವ ಅಭ್ಯಾಸ ಮಾಡೋಣ. ನಾನು ಆತ್ಮ, ನಾನು ಬಾಬರವರ ವಿಶೇಷ ಆತ್ಮನಾಗಿದ್ದೇನೆ. ನಾನು ಬಾಬರವರಿಂದ ದೃಷ್ಟಿ ತೆಗೆದುಕೊಳ್ಳುತ್ತಿದ್ದೇನೆ. ನನ್ನ ಮಸ್ತಕದಲ್ಲಿ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿದೆ. ಸ್ವಯಂ ಸರ್ವಶಕ್ತಿವಂತ ಬಾಬಾರವರನ್ನು ಗುರುತಿಸಿದ್ದೇನೆ. ಸ್ವಯಂ ಪರಂಪಿತ ನನ್ನ ಜೊತೆ ಇದ್ದಾರೆ. ನಾನು ಸಫಲತೆಯ ನಕ್ಷತ್ರವಾಗಿದ್ದೇನೆ. ನಾನು ಆತ್ಮನಿಗೆ ಹೆಜ್ಜೆ ಹೆಜ್ಜೆಯಲ್ಲೂ ಸಫಲತೆ ಸಮಾವೇಶವಾಗಿದೆ. ವಿಜಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ನನ್ನದೆಲ್ಲವೂ ಸಹ ಈಶ್ವರಿಯ ಸೇವೆಗಾಗಿ ಇದೆ. ತನು ಮನ ಧನ ಎಲ್ಲವೂ ಸಹ ನಾನು ಸಮರ್ಪಣೆ ಮಾಡಿದ್ದೇನೆ. ನನ್ನದೆಲ್ಲವೂ ಕೂಡ ಜಮಾ ಆಗುತ್ತಾ ಇದೆ ಸೇವೆಯಲ್ಲಿ. ನಾನು ಸಮಯಕ್ಕಿಂತ ಮುಂಚೆ ಎಲ್ಲವನ್ನು ಸಫಲ ಮಾಡಿಕೊಳ್ಳುವ ಆತ್ಮನಾಗಿದ್ದೇನೆ. ನಾನು ಆತ್ಮ ಸಮಯಕ್ಕಾಗಿ ಕಾಯುವುದಿಲ್ಲ. ಅಚಾನಕ್ಕಾಗಿ ಬರುವಂತಹ ಪೇಪರಿನ ತಯಾರಿಯಲ್ಲಿ ತೊಡಗಿರುತ್ತೇನೆ. ಸಮಯದ ಕಾಯುವಿಕೆ ಮಾಡುವುದಿಲ್ಲ. ಸಂಪನ್ನತೆಯ ಸ್ಥಿತಿಗಾಗಿ ಕಾಯುವ ಆತ್ಮನಾಗಿದ್ದೇನೆ. ಈಗ ನಾನು ಆತ್ಮ ಬಾಬನ ಸಮಾನ ಫರಿಸ್ತಾ ಆಗುವ ರೇಸ್ ಮಾಡುತ್ತಿದ್ದೇನೆ.
ಚಿಕ್ಕ ಚಿಕ್ಕ ಮಾತುಗಳೆಂಬ ಗೊಂಬೆಗಳೊಂದಿಗೆ ಆಟವಾಡೋದು, ಚಿಕ್ಕ ಚಿಕ್ಕ ಮಾತುಗಳಿಂದ ಸಮಯವನ್ನು ಕಳೆಯುವುದು, ಸೋಮಾರಿಯಾಗುವುದು. ಇಂತಹ ಭಿನ್ನ ಭಿನ್ನ ಸಂಸ್ಕಾರಗಳ ರೂಪಿ ಸೈಡ್ ಸೀನ್ಸಲ್ಲಿ ನಿಲ್ಲುವುದು, ಮಾತುಗಳಿಂದ ವಾತಾವರಣವನ್ನು ತಯಾರಿಸೋದು, ಈ ಎಲ್ಲದರಿಂದ ನಾನೀಗ ಭಿನ್ನವಾಗಿದ್ದೇನೆ. ನಾನಾತ್ಮ ನೋಡುತ್ತಿದ್ದರೂ ನೋಡುವುದಿಲ್ಲ, ಕೇಳುತ್ತಿದ್ದರೂ ಕೇಳುವುದಿಲ್ಲ. ಕೇಳುತ್ತಿದ್ದರೂ ನಾನು ಸಮಾವೇಶ ಮಾಡಿಕೊಳ್ಳುವುದಿಲ್ಲ, ವ್ಯರ್ಥವನ್ನು ಹರಡಿಸುವುದೂ ಇಲ್ಲ. ನಾನಾತ್ಮನ ಎದುರುಗಡೆ ಎಂತಹ ಕೂಡ ವ್ಯಕ್ತಿ ಇರಲಿ, ಎಂತಹ ವಿಚಿತ್ರ ಪರಿಸ್ಥಿತಿನೇ ಇರಲಿ, ವಿಕರಾಳ ರೂಪದ್ದೇ ಇರಲಿ, ನಾನು ಆತ್ಮ ಗಾಬರಿ ಆಗುವುದಿಲ್ಲ. ಬಾಬಾರವರು ನಾನಾತ್ಮನಲ್ಲಿ ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯನ್ನು, ಸಹನೆ ಮಾಡಿಕೊಳ್ಳುವ ಶಕ್ತಿ, ಅಳವಡಿಸಿಕೊಳ್ಳುವ ಶಕ್ತಿ, ನಿರ್ಣಯ ಮಾಡುವ ಶಕ್ತಿಯನ್ನು ತುಂಬಿದ್ದಾರೆ. ಈ ಎಲ್ಲ ಶಕ್ತಿಗಳಿಂದ ನಾನು ಚಿಕ್ಕ ದೊಡ್ಡ ಪೇಪರ್ನಲ್ಲಿ ಪಾಸಾಗುತ್ತೇನೆ.
ಬಾಪ್ ದಾದರವರನ್ನು ಸದಾ ಜೊತೆಯಲ್ಲೇ ಇಟ್ಟುಕೊಳ್ಳುತ್ತಾ ಪ್ರತಿ ಮಾತಿನಲ್ಲಿ ಸಹಜವಾಗಿ ಪಾಸಾಗುವ ಆತ್ಮನಾಗಿದ್ದೇನೆ. ಪರೀಕ್ಷೆಯನ್ನು ಮನೋರಂಜನೆ ಎಂದು ತಿಳಿದು ಸಹಜವಾಗಿ ಪಾಸ್ ಮಾಡುತ್ತಿದ್ದೇನೆ. ನಾನು ಪಾಸ್ ವಿತ್ ಆನರ್ ಆಗಿದ್ದೇನೆ. ನನ್ನ ಸಂಸ್ಕಾರಗಳು ಬ್ರಹ್ಮ ಬಾಬಾರವರ ಸಮಾನವಾಗಿದೆ. ಬ್ರಹ್ಮ ಬಾಬಾರವರು ಈ ಸಮಯ ಫರಿಸ್ತಾ ರೂಪದಲ್ಲಿದ್ದಾರೆ. ನಾನು ಕೂಡ ಫರಿಸ್ತಾ ರೂಪದಲ್ಲಿ ಫರಿಸ್ತೆಗಳ ಸಂಸ್ಕಾರವನ್ನು ಧಾರಣೆ ಮಾಡಿದ್ದೇನೆ. ನನ್ನದು ಸಹಜ ಪುರುಷಾರ್ಥದ ಸಂಸ್ಕಾರವಾಗಿದೆ. ನನಗೆ ಯಾವುದೇ ಮಾತಿನಲ್ಲಿ ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ತಂದೆ ಹೇಳುತ್ತಾರೆ, ಮಾತನ್ನು ದೊಡ್ಡದು ಮಾಡುವುದು ಅಥವಾ ಚಿಕ್ಕದಾಗಿ ಮಾಡುವುದು ನನ್ನ ಬುದ್ಧಿಯ ಮೇಲೆ ಆಧಾರಿತವಾಗಿದೆ. ನನ್ನ ಬುದ್ಧಿ ಬಾಬಾರವರಿಗೆ ಸಮರ್ಪಿಸಿದ್ದೇನೆ. ತಂದೆ ಹೇಳುತ್ತಾರೆ, ಯಾವುದೇ ಮಾತು ಕಷ್ಟಕರವಾಗಿ ಇರುವುದಿಲ್ಲ. ತಮ್ಮದೇ ಬಲಹೀನತೆ ಮಾತನ್ನು ಕಷ್ಟಕರವಾಗಿ ಮಾಡುತ್ತದೆ. ನಾನು ಫರಿಷ್ಠಾ ಸ್ಥಿತಿಯಲ್ಲಿ ಸ್ವಯಂವನ್ನು ಬಾಬಾರವರ ಸಮಾನ ಸ್ಥಿತಿಯಲ್ಲಿ ಅನುಭವ ಮಾಡುತ್ತೇನೆ.
ನಾನು ಫರಿಸ್ತಾ ಪ್ರತಿ ಪೇಪರ್ನಲ್ಲಿ ಸಹಜವಾಗಿ ಪಾಸ್ ಆಗುವವರಾಗಿದ್ದೇನೆ. ನಾನು ಪಾಸ್ ವಿತ್ ಆನರ್ ಆಗಿದ್ದೇನೆ. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಶಕ್ತಿಗಳ ವಾತಾವರಣವನ್ನು ಹರಡಿಸುವಂತಹ ಬಾಬನ ಸಮಾನ ಫರಿಸ್ತಾ ಆಗಿದ್ದೇನೆ. ನಾನು ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡುವ ಆತ್ಮನಾಗಿದ್ದೇನೆ. ಧೈರ್ಯವಂತ ಆತ್ಮನಾಗಿದ್ದೇನೆ. ಸದಾ ಬ್ರಹ್ಮ ಬಾಬಾರವರ ಸ್ನೇಹದಲ್ಲಿ ಸಮಾವೇಶವಾಗುವ ಆತ್ಮನಾಗಿದ್ದೇನೆ. ನಾನು ನಿಶ್ಚಯ ಬುದ್ಧಿ ವಿಜಯಿ ಆತ್ಮನಾಗಿದ್ದೇನೆ. ಬ್ರಹ್ಮ ಬಾಬರವರ ಸಮಾನ ಫರಿಷ್ಠೆ ಆಗಿದ್ದೇನೆ. ಓಂ ಶಾಂತಿ.